ಇದರಲ್ಲಿ ಮತ್ತೊಬ್ಬ ಹೀರೋ ಯಾರು ಅಂದ್ರೆ ನಮ್ಮ ರೈಟರ್ ಯೋಗಾನಂದ್ ಅವರು. ಸರ್ ನಿಂತ್ಕೊಳ್ಳಿ ಸರ್, ಪರವಾಗಿಲ್ಲ. ನೀವ್ಯಾಕೆ ಸರ್ ಅಲ್ಲಿ ಕೂತಿದ್ದೀರಾ? ಬನ್ನಿ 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 ಸರ್. ಅವರ ಒಂದು ಡೈಲಾಗ್ ಇದೆಯಲ್ಲ, ಅದ್ಭುತವಾದ ಡೈಲಾಗ್. ಅವರ ಬರವಣಿಗೆ ಇದೆಯಲ್ಲ, ಅದ್ಭುತವಾದ ಬರವಣಿಗೆ. ಬಹಳ ಚೆನ್ನಾಗಿ ನಾನು ಸುಮಾರು ಐವತ್ತು ವರ್ಷಗಳಿಂದ ಸಿನಿಮಾದಲ್ಲಿ ಹಲವಾರು ಡೈಲಾಗ್ನ ಹೇಳಿದ್ದೀನಿ. ಆ ಚಿ ಉದಯಶಂಕರ್ ಬರ್ದಿರ್ಬೋದು, ಆಮೇಲೆ ಅನೇಕ ಜನ ಡೈಲಾಗ್ ರೈಟರ್ಸ್ ಬರ್ದಿರ್ಬೋದು. ಆದರೆ ಒಂದು ರೀತಿ ಫೈರ್, ಬೆಂಕಿ ಚೆಂಡು, ಆ ರೀತಿಯಾದ ಒಂದು ಡೈಲಾಗನ್ನು ಬರೆಯುವಂಥ ಮಹಾನುಭಾವ ಯೋಗಾನಂದ್ ಅವರು. ಆದರೆ ಅದೇ ರೀತಿ ನಮ್ಮ ಕ್ಯಾಮ್ರಾಮನ್ ಅಷ್ಟೇ, ಯೋಗಿನ ಶಿವು ಶಿವು ಬನ್ನಿ ಬನ್ನಿ. ಯಾಕೆಂದ್ರೆ ಈ ತಂಡದಲ್ಲಿ ನಾನೇ ಹಿರಿಯ, ಆದರೆ ನಾನು ಆಸೆ ಪಡೋದೇನೆಂದ್ರೆ legacy legacy should pass on ಅಂತ. ನಾವು ಎಷ್ಟೇ ಮಾಡಿದ್ರು ನಮ್ದೆಲ್ಲ ಆಶೀರ್ವಾದ ಇವ್ರಿಗಷ್ಟೇ. ನಾನು ಕನಸು ಕಾಣ್ತಾ ಇರೋದಂದ್ರೆ ನನ್ನ ಕುಡಿ ಬರಬೇಕು, ಅವನು ಮುನ್ನಡ್ಸ್ಕೊಂಡು ಹೋಗ್ಬೇಕು. ಈಗ ಶಕ್ತಿ ಕಮ್ಮಿ ಇದೆ, ದುಷ್ಟ ಶಕ್ತಿಗಳು ಜಾಸ್ತಿ ಆಗಿದೆ, ಇದಕ್ಕೆಲ್ಲ ಒಂದು ಮಟ್ಟ ಹಾಕಬೇಕು ಅಂತಂದ್ರೆ ನನ್ನ ಸೂರ್ಯ ವಂಶದ ಕುಡಿ ಸೂರ್ಯ ಬರಬೇಕು ಅಂತ ಕಾಯ್ತಿರ್ನಲ್ಲ, ಅದೇ ರೀತಿ ಜನನೂ ಕಾಯ್ತಿರ್ತಾರೆ ಈ ಧಾರಾವಾಹಿ ನೋಡೋದಕ್ಕೆ. ಮೊದಲನೇದಾಗಿ ನಮ್ಗೆಲ್ಲ ಪ್ಲಸ್ ಆಗಿರೋದೇನೆಂದ್ರೆ ಪವರ್ಫುಲ್ ಟೈಟಲ್ suryavamsha. ಎರಡನೇದು ಅದರ ಟೀಮು, ಇಲ್ಲಿ ಕೂತಿರೋರೆಲ್ಲರೂ ಅನುಭವಿಸ. ಅದು ರಾಮಸ್ವಾಮಿ ಎಲ್ಲ ಬಹಳ ಸೀನಿಯರ್ಸ್ ಅವರೆಲ್ಲ ನಮ್ಗೆ. ಯಾಕೆಂದ್ರೆ ಇದರಲ್ಲಿ ನಾವು ಮುಖ್ಯ ಪಾತ್ರ ಮಾಡಿದ್ರು ಅವ್ರು ಸುಮಾರು ಧಾರಾವಾಹಿಗಳಲ್ಲಿ ಮಾಡಿ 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 ಅವ್ರಿಗೆ ಅನುಭವ ಆಗ್ಬಿಟ್ಟಿದೆ. ಸೊ ಹೀಗಾಗಿ ನಾನು ಹೆಚ್ಚು ಸಮಯ ತೆಗೆದುಕೊಳ್ಳೋದಿಲ್ಲ. ಈಗ ಆಲ್ರೆಡಿ ತಡಾನೂ ಆಗಿದೆ. ಒಂದಂತೂ ಗ್ಯಾರಂಟಿ, ನಾನು ಏನು ಕಂಡೀಷನ್ ಹಾಕಿದ್ದೀನಿ ಅದನ್ನು ಪೂರೈಸಿದ್ದಾರೆ, ಅದಕ್ಕೆ ಧನ್ಯವಾದಗಳು. ನೀವು ಧಾರಾವಾಹಿನ ಸಿನಿಮಾ ಥರ ನೋಡ್ತೀರಾ, ಅದರಲ್ಲಿ ಎರಡು ಮಾತಿಲ್ಲ. ಯಾಕೆಂದ್ರೆ ಇವತ್ತು ಆ ಸ್ಪೀಡ್ ಇರಬೇಕು, ಆ ಎನರ್ಜಿ ಇರಬೇಕು, ಆ ಬಂಡವಾಳ ಆ ರೀತಿ ಇರಬೇಕು. ನಾವು ಯಾರಿಗೂ ಕಮ್ಮಿ ಇಲ್ಲ ಸರ್, ಕನ್ನಡದವರು ನಾವು ಯಾರಿಗೂ ಕಮ್ಮಿ ಇಲ್ಲ. ನೀವು ನೋಡಿದ್ರೆ ಇದನ್ನ ಒಂದು ಮಾದರಿಯಾಗಿ ಹೇಳಿ ನಾವು ಹೇಳಬೇಕು ಅಂತಂದ್ರೆ, ಏನು ಹಿಂದಿನಲ್ಲಿ ಮಾಡ್ತಾರೆ, ತೆಲುಗುನಲ್ಲಿ ಮಾಡ್ತಾರೆ, ಆ ತಮಿಳಲ್ಲಿ ಮಾಡ್ತಾರೆ ಅಂತ ಅನ್ಕೋಬೇಡಿ. ಕನ್ನಡದ ಕಿಚ್ಚಿದೆ ಇದರೊಳಗೆ, ಕನ್ನಡದ ಒಂದು ಪವರ್ ಇದೆ ಇದರೊಳಗೆ. ಹಾಗಾಗಿ ಒಬ್ಬ ಕನ್ನಡಿಗನಾಗಿ ನಾನು ಹೆಮ್ಮೆ ಪಡ್ತೀನಿ. ನಾವು ಯಾರಿಗೂ ಕಮ್ಮಿ ಇಲ್ಲ ಸರ್. suryavamsha ಅದಕ್ಕೆ ಸಾಥ್ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಯಾಕೆ?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.